ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿರುವಂಥ ರೆಸಿಪಿ. ಬನ್ನಿ, ಅದನ್ನು ಯಾವ ರೀತಿ ಮಾಡ್ತೀನಿ, ಏನು ಮಾಡ್ತಿದ್ದೀನಿ ಅಂತಂದೇಳಿ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ. ನೋಡಿ ಫ್ರೆಂಡ್ಸ್, ನಾನೀಗ ಇಷ್ಟೊಂದು ಐಟಮ್ ತೊಗೊಂಡಿದ್ದೀನಿ. ಮೆಣಸು, ಲವಂಗ, ಕರಿಬೇವು, ನಿಂಬೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ನಂತರ ಉಪ್ಪು, ಹಾಗೆ ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮಸಾಲೆ ಪುಡಿ, ಅರಿಶಿನ ಪುಡಿ. ಉದ್ದಿನಬೇಳೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟೆಲ್ಲ ಸಾಮಾನು ಅಥವಾ ಸಾಮಗ್ರಿಗಳನ್ನಿಟ್ಟು ನಾನು ಯಾವ ಐಟಮ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಈಗ ಗೆಸ್ ಮಾಡಿರ್ಬೋದು ನೀವು. ಎಸ್ ಫ್ರೆಂಡ್ಸ್, ನಿಮ್ಮ ಗೆಸ್ ಕರೆಕ್ಟಾಗಿದೆ. ನಾನು ಮಾಡ್ತಾ ಇರೋವಂಥ ಐಟಮು ಕರಿಬೇವು ಜಾಸ್ತಿ ತೊಗೊಂಡಿರೋದ್ರಿಂದ ಕರಿಬೇವಿನಿಂದ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿದೆ, ಸೂಪರ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬನ್ನಿ ಹಾಗಿದ್ರೆ ಕರಿಬೇವಿನ ಚಿತ್ರಾನ್ನ ಮಾಡೋದು ಹೇಗಂತಂದೇಳಿ ನೋಡ್ಕೊಂಬರೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲಿಗೆ ನಾನು ಈರುಳ್ಳಿಯನ್ನು ಹೆಚ್ಚಿಟ್ಟಿದ್ದೀನಲ್ಲ, ದಪ್ಪಾಗಿ ಹೆಚ್ಚಿಟ್ಟಿದ್ದೀನಿ. ಅದನ್ನು ನಾವು ಎಲ್ಲ ಮಿಕ್ಸಿಗೆ ಹಾಕೋಣ. ಕರಿಬೇವಿನ ಸೊಪ್ಪು, ಮೆಣಸು, ಲವಂಗ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಬನ್ನಿ ಹಾಗಿದ್ರೆ ಮಿಕ್ಸಿ ಮಾಡ್ಕೊಂಬರೋಣ.
ನೀ ಅದಕ್ಕೆ ಎಸಿದ್ ನಾನು ಎದೆ ಎಸಿದೆ ಎದಕ್ಕೆ ಎಸಿದ್ ನೋಡು. ಹ್ಞೂ, ತಗೋ ತಗೊಂತ ತಗೊಂತ ತಗೋ ತಗೋ ಕಾಯಿ ಬಿದ್ದಂದೆ ತಗೋ ಕಾಯಿ ಬಿ ಬಿಡು ಅಣ್ಣ.
ಫ್ರೆಂಡ್ಸ್, ಇದಕ್ಕೀಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಸಣ್ಣಾಗಿ ರುಬ್ಬಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಜಾಸ್ತಿ ಆಯಿತು, ಈ ರೀತಿ ನೀರಾಗಿದೆ. ಇದನ್ನು ಚೆನ್ನಾಗಿ ಇನ್ನೊಂದ್ಸಲ ರುಬ್ಕೊಂಡು ಒಗ್ಗರಣೆಗೆ ಹಾಕಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಪ್ಯಾನ್ನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೀಗ ಎಣ್ಣೆ ಹಾಕಿ ಒಗ್ಗರಣೆಗೆ ಎಲ್ಲವನ್ನ ಐಟಮ್ಸ್ ಹಾಕಬೇಕಾಗುತ್ತೆ. ಚಿತ್ರಾನ್ನ ಯಾವ ರೀತಿ ಮಾಡ್ತೀವೋ, ಒಗ್ಗರಣೆ ಕೊಡ್ತೀವೋ ಅದೇ ರೀತಿ ನಾವು ಇದನ್ನು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದಿದೆ ಚೆನ್ನಾಗಿ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವೇನು ಹಾಕೋದಿಲ್ಲ, ನಾವೆಲ್ಲ ಮಿಕ್ಸಿ ಮಾಡಿರ್ತೀವಲ್ಲ ಅದನ್ನ ಹೀಗೆ ಹಾಕ್ಬಿಡೋದು ಡೈರೆಕ್ಟಾಗಿ. ಸ್ವಲ್ಪ ನೋಡಿ ಹಿಂಗೆ ತಗೊಂಡು ಹಾಕಬೇಕು. ನೋಡಿ ಎಷ್ಟು ಇದಾಗಿದೆ. ಇದನ್ನೀಗ ಒಂದು ಚಮಚ ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ಪುಡಿಯನ್ನು ಸಹ ಹಾಕೋ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಈರುಳ್ಳಿ ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗ್ಬೇಕು, ಆ ರೀತಿ ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕು. ಓಕೆ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಇದಕ್ಕೆ ನಾವೀಗ ಅನ್ನವನ್ನು ಮಿಕ್ಸ್ ಮಾಡಿದರೆ ಕರಿಬೇವಿನ ಚಿತ್ರಾನ್ನ, ಹೆಲ್ದಿಯಾದಂಥ ಚಿತ್ರಾನ್ನ ರೆಡಿಯಾಗುತ್ತೆ. ಬನ್ನಿ ಅನ್ನ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕರಿಬೇವಿನ ಚಿತ್ರಾನ್ನ ಕಲಸಿದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತಂದೇಳಿ. ರೈಸ್ ಎಲ್ಲ ಕಲಸಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ಫೈನಲಿ ನಿಂಬೆಹಣ್ಣನ್ನು ಮಿಕ್ಸ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಫೈನಲಿ ಕರಿಬೇವು ಚಿತ್ರಾನ್ನ ರೆಡಿಯಾಗಿದೆ. ನಿಂಬೆಹಣ್ಣು ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ ಟೇಸ್ಟ್ ಮಾಡಿದರೆ ಹೇಗಿರುತ್ತೆ ಅಂತ ನಿಮಗೆ ಹೇಳೋದಷ್ಟೇ ಇವಾಗ ಬಾಕಿ ಇರೋದು. ಬನ್ನಿ ಹಾಗಿದ್ರೆ ಟೇಸ್ಟ್ ಮಾಡ್ತೀನಿ. ಫ್ರೆಂಡ್ಸ್, ನಿಂಬೆಹಣ್ಣು ಚಿತ್ರಾನ್ನ ರೆಡಿಯಾಗಿದೆ. ಸಾರಿ, ಕರಿಬೇವು ಮತ್ತು ನಿಂಬೆಹಣ್ಣು ಹಾಕಿರುವಂತಹ ಚಿತ್ರಾನ್ನ, ಸಿಂಪಲ್ ಆಗಿರುವಂತಹ ಚಿತ್ರಾನ್ನ ರೆಡಿಯಾಗಿದೆ. ಬನ್ನಿ ಹಾಗಿದ್ರೆ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತಂದೇಳಿ. ಇದನ್ನು ನೀವು ಸಿಂಪಲ್ಲಾಗಿ ಮನೇಲಿರುವಂತಹ ಐಟಮ್ಸ್ನಿಂದಲೇ ನಾವು ಇದನ್ನು ತಯಾರು ಮಾಡ್ಕೋಬೋದು. ಬಹು ಬೇಗ ಆಗುವಂತಹ ಒಂದು ರೆಸಿಪಿ. ಬನ್ನಿ ಟೇಸ್ಟ್ ಮಾಡ್ತೀನಿ.
ಖಾರನೂ ಕರೆಕ್ಟಾಗಿದೆ, ಉಪ್ಪು ಸರಿಯಾಗಿದೆ, ಹುಳಿನೂ ಸರಿಯಾಗಿದೆ, ಎಲ್ಲ ಸೂಪರಾಗಿದೆ ಫ್ರೆಂಡ್ಸ್. ನೀವು ಇದೇ ರೀತಿ ಡೈಲಿ ಮನೆಯಲ್ಲಿ ಮಾಮೂಲಿ ಚಿತ್ರಾನ್ನ ಮಾಡಿ ಮಾಡಿ ಬೇಜಾರಾದಾಗ ಈ ರೀತಿ ಚಿತ್ರಾನ್ನ ಮಾಡಿ ಕೊಡಿ. ಮನೆಯಲ್ಲೇ ಇರುವಂತಹ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ, ಮತ್ತೆ ಮಾಡು ಮಾಡು ಅಂತಂದೇಳಿ ನಿಮ್ಮನ್ನ ಕೇಳ್ತಾರೆ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತಲ್ಲ? ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ಅಡುಗೆ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you friends, bye bye.